ಇವತ್ತು ಶ್ರೀ ಶ್ರೀ ಭಕ್ತ ಕನಕದಾಸರ ಪಾದಗಳಲ್ಲಿ ನಮಸ್ಕರಿಸುತ್ತಾ, ಇವತ್ತು Mulbagal ತಾಲೂಕು ಕುರುಬ ಸಮಾಜದ ಅಧ್ಯಕ್ಷ ನೇತೃತ್ವದಲ್ಲಿ ಕನಕ ಜಯಂತಿ ಮತ್ತು ಕನಕ ಭವನ ಉದ್ಘಾಟನಾ ಸಭೆಯಲ್ಲಿ ತೀರ್ಮಾನ ತಗೊಂಡಿದ್ದಾರೆ ಸಮಾಜದ ಎಲ್ಲ ಬಂಧುಗಳು. ಏನಿವತ್ತು ಹದಿಮೂರರಿಂದ ಹದಿನೇಳರವರೆಗೆ ಮೂರು ದಿನಾಂಕವನ್ನು ನವೆಂಬರ್ ನವೆಂಬರಲ್ಲಿ ದಿನಾಂಕ ಮೂರು ದಿನಾಂಕ ತಗೊಂಡಿದ್ದೀವಿ ಸಮಾಜದ ಎಲ್ಲ ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ. ಆ ಮೂರು ದಿನಗಳಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳನ್ನ, ಸಮಾಜದ ಸ್ವಾಮೀಜಿಗಳನ್ನ, ಎಲ್ಲ ಸಮಾಜದ ಶಾಸಕರು ಮತ್ತು ಎಮ್ ಎಲ್ ಸಿಗಳನ್ನ ಕರೆಯಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ. ಇವತ್ತು ಇಡೀ ರಾಜ್ಯದಲ್ಲಿ ಎಂಟನೇ ತಾರೀಕು ಕನಕ ಜಯಂತಿ ಆಚರಣಾ ಕಾರ್ಯಕ್ರಮ ಇದೆ. ನಾವು ಉದ್ಘಾಟನೆ ಇರುವುದರಿಂದ ನಾವು ಈ ಮೂರು ದಿನಾಂಕಗಳಲ್ಲಿ ಕನಕ ಭವನ ಉದ್ಘಾಟನೆ ಮತ್ತು ಕನಕ ಜಯಂತಿಯನ್ನು ಮಾಡಲು ತೀರ್ಮಾನ ತಗೊಂಡಿರುವುದರಿಂದ ಎಂಟನೇ ತಾರೀಕು ನಾವು ಪೂಜೆ ಮಾಡಿ ಕನಕದಾಸರಿಗೆ, ಕನಕದಾಸರ ಪಲ್ಲಕ್ಕಿ ಇಡೀ ತಾಲೂಕಲ್ಲಿ ಪ್ರತಿ ಊರಿಗೂ ಹೋಗಿರೋದ್ರಿಂದ ಹೋಗೋದ್ರಿಂದ ತಾವೆಲ್ಲ ಸಮಾಜದ ಬಂಧುಗಳು ಇಡೀ ತಾಲೂಕಿನಲ್ಲಿ ಪಲ್ಲಕ್ಕಿ, ಕನಕದಾಸರ ಪಲ್ಲಕ್ಕಿ ಬರೋ ಸಂದರ್ಭದಲ್ಲಿ ಎಲ್ಲರೂ ಆಯಾ ಪಂಚಾಯತಿಗಳ ನಾಯಕರು, ಆ ಹಳ್ಳಿಯ ನಾಯಕರು ಎಲ್ಲರೂ ಒಗ್ಗೂಡಿ ಯಶಸ್ವಿಯಾಗಿ ಈ ಕಾರ್ಯಕ್ರಮನ ನೆರವೇರಿಸಬೇಕು ಅನ್ನೋ ತೀರ್ಮಾನದಂತೆ ಇವತ್ತು ಎಂಟನೇ ತಾರೀಕು ಪಲ್ಲಕ್ಕಿ ಹೊರಡುತ್ತೆ, ಕನಕದಾಸರ ಪಲ್ಲಕ್ಕಿ ಇಡೀ ತಾಲೂಕಲ್ಲಿ. ಕಮಿಟಿಗಳನ್ನು ಮಾಡ್ತೀವಿ. ದೊಡ್ಡ ಕಾರ್ಯಕ್ರಮ ಆಗಿರೋದ್ರಿಂದ, ಈ ರಾಜ್ಯದ ಮುಖ್ಯಮಂತ್ರಿಗಳು ಬರೋದ್ರಿಂದ ಹೆಚ್ಚಿನ ರೀತಿಯಲ್ಲಿ ಜನಸಂಖ್ಯೆ ಸೇರಬೇಕಾಗುತ್ತೆ. ಹತ್ತರಿಂದ ಹದಿನೈದು ಸಾವಿರ ಜನ ಸೇರಿಸೋ ಒಂದು ನಿರೀಕ್ಷೆಯಲ್ಲಿ ನಮ್ಮ ಎಲ್ಲ ಮುಖಂಡರು ಮಾತಾಡಿದ್ದಾರೆ. ಹೆಚ್ಚಿನ ರೀತಿಯಲ್ಲಿ ಜನ ಬರಬೇಕಾದ್ರೆ ಪ್ರತಿ ಹಳ್ಳಿಗೂ ನಮ್ಮ ನಾಯಕರು ಹೋಗ್ಬೇಕಾಗತ್ತೆ.
ಇಡೀ ರಾಜ್ಯದಲ್ಲಿ, ಇಡೀ ಜಿಲ್ಲೆಯಲ್ಲಿ Mulbagal ತಾಲೂಕು ಕನಕ ಜಯಂತಿಯಲ್ಲಿ ನಂಬರ್ ಒನ್ ಮೊದಲಿಂದನೂ. ಅದೇ ರೀತಿ ಈ ಸಲನೂ ಮಾಡೋ ಸಿದ್ಧತೆಯನ್ನು ಅಧ್ಯಕ್ಷರು, ಎಲ್ಲ ಟೀಮು, ಎಲ್ಲ ಈ ತಾಲೂಕಿನ ಎಲ್ಲ ಮುಖಂಡರು ಪ್ರತಿಯೊಬ್ಬರೂ ತೀರ್ಮಾನ ತಗೊಂಡಿದ್ದಾರೆ. ಅದರಂತೆ ತಾವೆಲ್ಲ ಹೆಚ್ಚಿನ ಪ್ರಚಾರ ಕೊಡಬೇಕಾಗುತ್ತೆ. ಅದಕ್ಕಿಂತ ಹೆಚ್ಚಿನಾಗಿ ನಮ್ಮ ನಾಯಕರು ಹೆಚ್ಚಿನ ಪ್ರಚಾರ ತಾಲೂಕು ಅಲ್ಲಿ ಹಳ್ಳಿ ಹಳ್ಳಿಗೂ ಹೋಗ್ಬೇಕಾಗತ್ತೆ. ಆದ್ದರಿಂದ ಮಾಸ್ಟರ್ಗಳು ಕೂಡ ನಾವು ಇನ್ನೊಂದು ಸಭೆ ಕರೀಬೇಕು ಅಂತ ಹೇಳಿದ್ದೀವಿ. ನಮ್ಮ ತಾಲೂಕಿನ ಮಾಸ್ಟರ್ಗಳು ಕೂಡ ಸೇರಿಸ್ಕೊಂಡು ಅವ್ರಿಗೂ ಜವಾಬ್ದಾರಿ ಹಾಕಿ ಎಂಟೈರ್ ಅಫಿಷಿಯಲ್ಸ್ ತಾಲೂಕಲ್ಲಿ ಅವ್ರಿಗೂ ಜವಾಬ್ದಾರಿಗಳಾಕಿ ಒಟ್ಟಾಗಿ ಸಮಾಜದ ಶಕ್ತಿಯನ್ನು ಪ್ರದರ್ಶನ ಮಾಡಬೇಕಾಗತ್ತೆ ಅಂತ ಹೇಳ್ತಾ ನಾಲ್ಕು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಹೊಂದಿಸಿ ನಾನು ಮಾತನ್ನು ಮುಗಿಸ್ತೀನಿ.